Welcome to EdRon Vlogs. ಹೇಗಿದ್ದೀರಾ ಎಲ್ಲರೂ? ಇವತ್ತು ಸಮಥಿಂಗ್ ಸ್ಪೆಷಲ್ ಇದೆ. ಆ, ಕಟ್ಟದ ಕೋರಿ ಅಂತ ಹೇಳ್ತಾರಲ್ಲ, ಸೊ ಅದು ಸಿಕ್ಕಿದೆ. ಅದು ಎರಡಿದೆ. ಸೊ ಅದು ನಮ್ಮ ಫ್ರೆಂಡ್ ತಂದು ಕೊಟ್ಟದ್ದು ನಮಗೆ. ಸೊ ಅದನ್ನು ಸರಿ ಮಾಡಲಿಕ್ಕೆ ಉಂಟು. ಸೊ ಅದು ಪ್ರೋಸೆಸ್ ನಾನು ನಿಮಗೆ ಹೇಗೆ ಅಂತ ಹೇಳಿ ತೋರಿಸ್ತೇನೆ. ಇದು ಮಂಗಳೂರು ಸೈಡ್ ಮತ್ತು ಉಡುಪಿ ಸೈಡ್ ಇದ್ದವರಿಗೆಲ್ಲ ಗೊತ್ತಾಗ್ತದೆ ಹೇಗೆ ಎಂಥ ಪ್ರೊಸೀಜರ್ ಅಂತೇಳಿ. ಓಕೆ, ಸೊ ನೋಡುವ ಹೇಗೆ ಮಾಡುವುದಂತೇಳಿ. ನೋಡಿ ಗೈಸ್, ಹೇಳಿದ ಎರಡು ಕೋಳಿ ಇದೆ. ಇದು ವಿನ್ ಆದದ್ದು, ಇದು ಅದಕ್ಕೆ ಸಿಕ್ಕಿದ್ದು ಕೋಳಿ ಅಂತೆ. ಜಸ್ಟ್ ಕೊಟ್ಟೋದ್ರು. ಇವಾಗ ನಾನು ಬೇರೆ ಕ್ಲೀನಿಂಗ್ ಮಾಡಲಿಕ್ಕೆ ಔಟ್ಸೈಡ್ ತಗೊಂಡು ಹೋಗುವಾಗ ಎಲ್ಲ ಅಂಗಡಿ ಎಲ್ಲ ಕ್ಲೋಸ್ ಆಗಿದೆ. ಸೊ ಇದನ್ನು ಇವಾಗ ಬಿಸಿ ನೀರಿಗೆ ಹಾಕಿ ಸರಿ ಮಾಡಬೇಕು. ಇದನ್ನು ಹೀಗೆ ಮುಡಿಸಬೇಕು ಬಿಸಿ ನೀರಿಗೆ. ಈಗ ಇದರದ್ದು ಎಲ್ಲ ಎಳಿಲಿಕ್ಕೆ ಉಂಟು. ಈಗ ನಾವು ಇದರದ್ದು ಅದರದ್ದು ಎಲ್ಲ ಇದು ತೆಗಿತಾ ಇದ್ದೇವೆ ಈ ಥರ. ಇದು ಅಂಗಡಿ ಕೊಟ್ಟರೆ ಸ್ವಲ್ಪ ಈಸಿ ಇತ್ತು ಮಾಡಲಿಕ್ಕೆ, ಆದರೆ ಅವರೆಲ್ಲ ಈಗ ಮಾಡೋದಿಲ್ಲ, ನಮಗೆ ಕಷ್ಟ ಆಗ್ತದೆ ಇವಾಗ. ಸೊ ಮನೆಯಲ್ಲೇ ಮಾಡೋದು ಇವಾಗ. ನೋಡಿ, ಬೆಂಕಿ ಬಂತು, ಬೆಂಕಿ ಬರ್ತಾ ಉಂಟು. ಇವಾಗ ಇದನ್ನು ಸುಡಬೇಕು. ಈ ಥರ ಉರಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅದರದ್ದು ಸಣ್ಣ ಸಣ್ಣ ಇದಿರ್ತದಲ್ಲ, ಗರಿ ಇರ್ತದಲ್ಲ, ಅದೆಲ್ಲ ಹೋಗ್ತದೆ.
ಗರಿ.
ಸೊ ಇದು ಉರಿದ ಕೋಳಿ ಕೂಡ ತುಂಬ ಒಳ್ಳೆಯದು. ಅದು ಅದರ ಟೇಸ್ಟೇ ಒಂದು ಬೇರೆ. ಇದು ಕಂಟ್ರಿ ಚಿಕನ್ ಅಂತ ಹೇಳುದು ಇದಕ್ಕೇನೆ.
ಫೈಟರ್ ಕೋಳಿ.
ಇದು ಫೈಟರ್ ಕಾಕ್ ಅಂತೇಳಿ, ಇದು ಕೋಳಿ ಅಂಕದಲ್ಲಿ ಸಿಗ್ತದಲ್ಲ ಹಾಗೆ.
ಆಂಧ್ರ. ಎಂತ ಗೊತ್ತಲ್ಲ ಸಂಚಾರ.
ಈಗ ಇದು ಉರಿದದ್ದು ಸಾಕು, ಇನ್ನು ಇದನ್ನು ಕಟ್ಟಿಂಗ್ ಮಾಡಬೇಕು. ಇದು ಬಾಳೆಲ್ಲ ಕಟ್ ಮಾಡಿ ತಗೊಂಡು ಬಂದಿದೆ ಇವಾಗ. ಈಗ ನಾವು ಕಟ್ಟಿಂಗ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತೇವೆ. ನೋಡಿ ನೋಡಿ, ಇದೆ ಎರಡು ಕೋಳಿ ಇದೆ. ಇವಾಗ ಇದನ್ನು ನಾವು ಸರಿ ಮಾಡಬೇಕು. ಗೈಸ್, ಇದು ಒಂದೊಂದು ಕೋಳಿ ಎಷ್ಟು ಕೆ ಜಿ ಇದೆ ಅಂತೇಳಿ ಕಮೆಂಟ್ ಮಾಡಿ, ಆಯಿತಾ? ಓಕೆ, ಇದೆಲ್ಲ ಕಂಟ್ರಿ ಚಿಕನ್. ನಮಗೆ ಕಂಟ್ರಿ ಚಿಕನ್ ಲೈಕ್ ಬಾಯ್ಲರ್ಗಿಂತ. ಸೊ ನಾನು ಊರಿಗೆ ಬಂದಿದೆ ಅಂತೇಳಿ ನನ್ನ ಫ್ರೆಂಡ್ ತಗೊಂಡು ಬಂದು ಕೊಟ್ಟಿದ್ದಾರೆ ಇದು. ಇವಾಗ ಕಟ್ಟಿಂಗ್ ಮಾಡುವ.
ಇಳಿಬೇಕು.
ಇದು ಕಟ್ ಮಾಡಲಿಕ್ಕೆ ತುಂಬ ಕಷ್ಟ ಇದೆ. ಕಷ್ಟ ಏನಿಲ್ಲ, ಟ್ರಿಕ್ಸ್ ಇದೆ ಇದಕ್ಕೆ.
ನೋಡಿದ್ರಲ್ಲ, ತುಂಬ ಕಷ್ಟ ಉಂಟು ಇದು ಮಾಡಲಿಕ್ಕೆ. ಒಂದಾಯಿತು, ಈಗ ಇನ್ನೊಂದು ಮಾಡಲಿಕ್ಕೆ ಉಂಟು. ಇವಾಗ ನೋಡಿ, ಇದೆಲ್ಲ ಸರಿ ಮಾಡ್ತಾ ಇದ್ದೇವೆ ನಾವು. ಇದು ತುಂಬ ವರ್ಷದ ನಂತರ ನಾವು ಮನೆಯಲ್ಲಿ ಕಟ್ಟಿಂಗ್ ಮಾಡುವುದು, ಯಾಕಂದರೆ ಇದಕ್ಕೆ ಕತ್ತಿ ಎಲ್ಲ ತುಂಬ ಶಾರ್ಪ್ ಇರಬೇಕು. ಸ್ಟಿಲ್ ಒಂದು ಬಾಕಿ ಇದೆ. ನಾನು ಮತ್ತು ನನ್ನ ಮಾವ ಕಟ್ಟಿಂಗ್ ಮಾಡ್ತಾ ಇದ್ದೇವೆ. ನಾನು ಇದರಲ್ಲಿ ಕಟ್ ಮಾಡಿ ಕೊಟ್ಟೆ, ಈಗ ಇವರು ಪೀಸಸ್ ಮಾಡ್ತಾ ಇದ್ದಾರೆ. ಸೊ ಹಾಗೆ ಇದೊಂದಿದೆ, ಇದು ಒಂದು ಫಸ್ಟ್ ಇದೊಂದು ಆಲ್ಮೋಸ್ಟ್ ಆಯಿತು. ಓಕೆ, ಇದು ಒಂದೊಂದು ಕೋಳಿ ಒಂದು ಎರಡೂವರೆ ಕೆ ಜಿಯಿಂದ ಮೂರು ಕೆ ಜಿ ತನಕ ಇತ್ತು. ಓಕೆ, ಮೂರು ಕೆ ಜಿ ಇತ್ತು ಜಾಸ್ತಿ ಅಂತ ಹೇಳಿದರೆ. ಸೊ ಟೋಟಲ್ ಎರಡು ಸೇರಿ ಆರು ಕೆ ಜಿ ತನಕ ಆಯಿತು. ಫೈನಲಿ ಎರಡನೇ ಕೋಳಿ ಕೂಡ ಆಯಿತು ಕಟ್ಟಿಂಗ್ ಮಾಡಿ. ತುಂಬ ಟೈಮ್ ಟೈಮ್ ತಪ್ಪಿತು. ಸೊ ವಿಡಿಯೋ ಮಾಡಲಿಕ್ಕೆ ಹೋದರೆ ಇದೆಲ್ಲ ಆಗೋದು ಕಷ್ಟ. ಇದು ಒಂದು ಕೋಳಿದು ಮಾಂಸ, ಮತ್ತು ಇನ್ನೊಂದು ಇಲ್ಲಿ ಇದರಲ್ಲಿ ಇಟ್ಟಿದೆ ಪ್ಯಾಕ್ ಮಾಡಿ. ಹಾಗೆ ಇವಾಗ ಕೋಳಿ ಎಲ್ಲ ರೆಡಿ ಆಯಿತು ಕಟ್ಟಿಂಗ್. ಇವಾಗ ಅದನ್ನು ಕ್ಲೀನ್ ಮಾಡುವ. ಇದನ್ನು ಚೆಂದ ಮಾಡಿ ತೊಳಿಬೇಕು. ಇದೊಂದು ಎರಡು ಮೂರು ನೀರಲ್ಲಿ ತೊಳಿಬೇಕು, ಆಗ ಸರಿ ಆಗ್ತದೆ. ಸೊ ಇದನ್ನು ಇವತ್ತು ಪದಾರ್ಥ ಮಾಡಲಿಕ್ಕೆ ಆಗುದಿಲ್ಲ, ಅದಕ್ಕೋಸ್ಕರ ನಾಳೆ ಸಂಡೇ ಅಲ್ಲ, ನಾಳೆ ಚರ್ಚಿಗೆ ಹೋಗಿ ಪೂಜೆಯಿಂದ ಬಂದು ನಂತರ ಇದನ್ನು ಎಂತ ಮಾಡುದಂತ ನೋಡಬೇಕು. ಸೊ ಹಾಗೆ ಎರಡು ಕೋಳಿ ಇದೆ, ಎರಡು ಕೋಳಿ ಕೋಳಿ ಕೂಡ ನಾವು ಪದಾರ್ಥ ಮಾಡುವುದಿಲ್ಲ, ಒಂದನ್ನೇ ಮಾಡುವುದು. ಸೊ ಸಿಕ್ಕುವ. ಇದು ಜಸ್ಟ್ ಸ್ಮಾಲ್ ಕಟ್ಟಿಂಗ್ ಪ್ರೊಸೀಜರ್ ತೋರಿಸಿದ್ದು. ಆ್ಯಕ್ಚುಲಿ ನಾವು ಅಂಗಡಿ ತಗೊಂಡು ಹೋಗ್ತಿದ್ದೇವೆ, ಆದರೆ ಆಫ್ಟರ್ ಸೆವೆನ್ ಇಲ್ಲಿ ಇಲ್ಲೆಲ್ಲ ಮಾಡೋದಿಲ್ಲ ಕಟ್ಟಿಂಗ್ ಎಲ್ಲ, ಕ್ಲೀನಿಂಗ್ ಎಲ್ಲ. ಸೊ ಅವರಾದರೆ ಅವರ ಹತ್ರ ಎಲ್ಲ ರೆಡಿ ಇರ್ತದೆ, ಬಿಸಿ ನೀರು ಮತ್ತು ಕಟ್ಟಿಂಗ್ ನೈಫ್ ಎಲ್ಲ ಒಳ್ಳೇದಿರ್ತದೆ. ಸೊ ಅದಕ್ಕೋಸ್ಕರ ಸೊ ಸಿಕ್ಕುವ ನಾಳೆ. ಈ ವಿಡಿಯೋವನ್ನು ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗುಡ್ ಮಾರ್ನಿಂಗ್ ಗೈಸ್, ಹೇಗಿದ್ದೀರಿ ಎಲ್ಲರೂ? ಸೊ ನಿನ್ನೆ ನಾವು ಕಟ್ ಮಾಡಿದ್ದ ಕಂಟ್ರಿ ಚಿಕನ್ ಇದೆಯಲ್ಲ, ಅದು ಇವತ್ತು ನಾವು ಪದಾರ್ಥ ಮಾಡ್ತೇವೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಡಿಫ್ರೆಂಟ್ ಸ್ಟೈಲಲ್ಲಿ ನಾವು ಆ್ಯಕ್ಚುಲಿ ಗ್ಯಾಸಲ್ಲಿ ಕುಕ್ಕಿಂಗ್ ಎಲ್ಲ ಮಾಡೋದು. ಆದರೆ ಇವತ್ತು ನಾವು ಹೊರಗಡೆ ಬೆಂಕಿ ಹಾಕಿ ನಾಟಿ ಕೋರಿ ಕರಿಯನ್ನು ಹೊರಗಡೆ ಮಾಡೋದು. ಇದರ ಸ್ಪೆಷಲ್ ಶೆಫ್ ಕುಕ್ ಯಾರು ಅಂತೇಳಿ ನಿಮಗೆ ಗೊತ್ತಾಗ್ತದೆ. ಓಕೆ, ಸೊ ವಿಡಿಯೋ ನೋಡ್ತಾ ಇರಿ, ನಿಮಗೆಲ್ಲ ಅಪ್ಡೇಟ್ಸ್ ನಾವು ಕೊಡ್ತೇನೆ. ಕಟ್ಟಿಗೆಲ್ಲ ರೆಡಿ ಆಗ್ತಾ ಉಂಟು. ಇವರು ನನ್ನ ಮಾವ, ಕಟ್ಟಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಇವಾಗ. ಸೊ ಇದರಲ್ಲಿ ನಾವು ಇವಾಗ ಕುಕ್ಕಿಂಗ್ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಈ ಥರ ಇದೆ ನೋಡಿ ಸ್ಟ್ರಕ್ಚರ್. ಸ್ವಲ್ಪ ಹೊತ್ತಲ್ಲಿ ಎಲ್ಲ ಚೇಂಜ್ ಆಗ್ತದೆ. ಕಟ್ಟಿಂಗ್ ಎಲ್ಲ ಆಗ್ತಾ ಉಂಟು. ಸೊ ಕಟ್ಟಿಗೆ ಇಲ್ಲಿ ರಾಶಿ ಹಾಕಿದ್ದೇವೆ ನೋಡಿ, ಎಷ್ಟು ಕಟ್ಟಿಗೆ ಇದೆ, ಎಷ್ಟು ಕಟ್ಟಿಗೆಲ್ಲ ಆಗ್ಬೋದು ಅಂತೇಳಿ ಅನ್ನಿಸ್ತೇನೆ. ಇಲ್ಲ ಅಂದರೆ ನೋಡಬೇಕು, ಇಲ್ಲೆಲ್ಲ ಹುಡುಕ್ಬೇಕು ಎಲ್ಲಿ ಸಿಗ್ತದೆ ಅಂತೇಳಿ. ಇದು ಎರಡು ಓನಿಯನ್ ಮತ್ತು ಒಂದು ಗೊಂಚಲು ಬೆಳ್ಳುಳ್ಳಿ, ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದಾರೆ. ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಈ ಥರ ಕಾಯಿಸ್ಕೋಬೇಕು. ನಂತರ ಓನಿಯನನ್ನು ಹಾಕಿ ಬೇಯಿಸ್ಕೋಬೇಕು. ಒಂದು ಟೀ ಸ್ಪೂನು ಅರಸಿನ ಪುಡಿ, ಜೀರಿಗೆ ಒಂದು ಟೀ ಸ್ಪೂನ್, ಇದು ಕೊತ್ತಂಬರಿ ಸೊಪ್ಪು. ಈ ಮಸಾಲ ಪದಾರ್ಥವನ್ನೆಲ್ಲ ಒಟ್ಟಿಗೆ ಕಾಯಿಸಬೇಕು. ಒಳ್ಳೆ ಮೆಣಸಿನಕಾಯಿ ಮತ್ತೆ ಬಡೆ ಸೊಪ್ಪು, ಬಡೆ ಸೊಪ್ಪು ಹಾಕಿದ್ದಾರೆ. ನಾಲ್ಕು ಐದು ಒಳ್ಳೆ ಮೆಣಸಿನಕಾಯಿ ಮತ್ತೆ ಅರ್ಧ ಟೀ ಸ್ಪೂನು ಇದು, ಮತ್ತೆ ಸ್ವಲ್ಪ ಕೊತ್ತಂಬರಿ, ಅರ್ಧ ಟೀ ಸ್ಪೂನು ಇದಾಕಿದ್ದಾರೆ ಬಡೆ ಸೊಪ್ಪು, ಬಡೆ ಸೊಪ್ಪು. ಸ್ವಲ್ಪ ಮೆಂತೆ ಹಾಕಬೇಕು, ಅರ್ಧ ಟೀ ಸ್ಪೂನ್, ಒಂದು ಎರಡು ಟೀ ಸ್ಪೂನ್.
ಇದು ಮೂರು ಕಿಲೋ ಇದೆ ಕಂಟ್ರಿ ಚಿಕನ್ ಮಾಂಸ. ಸೊ ಮೂರು ಕೆ ಜಿಗೆ ಆಗುವಷ್ಟು ಈ ಈ ಮಸಾಲ ಪದಾರ್ಥವನ್ನು ನಾವು ಈ ಥರ ಬೇಯಿಸ್ಕೊಳ್ಬೇಕು ಒಟ್ಟಿಗೆ.
ಹಾಂ.
ನೋಡಿ, ಈ ಥರ ಬರಬೇಕು ಮಸಾಲ. ಇದು ಚಿಕನ್ ಸುಕ್ಕ ಆಯ್ತಾ? ಇದು ಮೂರು ಕೆ ಜಿ ಇದೆ ಮಾಂಸ. ಇದು ನಿನ್ನೆ ನಾವು ಕಟ್ ಮಾಡಿದ ಮಾಂಸ, ಫ್ರೀಸರಲ್ಲಿ ಇಟ್ಟದ್ದು. ಸೊ ಬೆಳಿಗ್ಗೆ ಆಗುವಾಗ ಹೊರಗೆ ಇಟ್ಟು ಈಗ ಸ್ವಲ್ಪ ಅದೇ ನೀರಲ್ಲಿ ಇಟ್ಟಿದ್ದೇವೆ. ನಂತರ ತೊಳೆದು ಇದನ್ನು ಮಾಡಬೇಕು. ಸೊ ಮೂರು ಕೆ ಜಿ ಮಾಂಸಕ್ಕೆ ಈ ಥರ ಮಸಾಲ.
ಮೆಣಸಿನ್ಕಾಯಿ.
ಇವಾಗ ನಾವು ಮೆಣಸಿನಕಾಯಿ, ಒಣ ಮೆಣಸಿನಕಾಯಿ ಇದೆಯಲ್ಲ, ಎಷ್ಟು ಮೆಣಸಿನಕಾಯಿ ಎಷ್ಟಮ್ಮ?
ಹ್ಞೂ.
ಸೊ ಒಂದು ಇಪ್ಪತ್ತೈದು ಇಪ್ಪತ್ತೈದು ಮೆಣಸಿನಕಾಯಿ ಮೂರು ಕೆ ಜಿಗೆ ಆಗುವಷ್ಟು. ಸ್ವಲ್ಪ ಹುರಿದು ತಗೊಳ್ಬೇಕು ಇದೆಲ್ಲ. ಸೊ ಹುರಿದು ತಗೊಳ್ಳುವಾಗ ಈ ಥರ ಆಗ್ತದೆ. ಮತ್ತು ಸ್ವಲ್ಪ ಗರಂ ಮಸಾಲ ಐಟಮ್ಸ್ ಎಲ್ಲ ಸ್ವಲ್ಪ ಹಾಕೋದು. ಸ್ವಲ್ಪ ಇದು ಬೇವಿನ ಸೊಪ್ಪು, ಕರಿಬೇವು,
ಹ್ಞೂ,
ಕರಿಬೇವು ಕರಿಬೇವು ಹಾಕಬೇಕು. ಇದನ್ನು ಇದೆಲ್ಲ ಹುರಿದಾಯಿತು. ಇದು ಮತ್ತು ಇದು ಎಲ್ಲ ನಾವು ಇವಾಗ ಮಿಕ್ಸಿಯಲ್ಲಿ ಹಾಕಿ ಅರೆದು ತಗೊಳ್ಬೇಕು. ಓಕೆ, ಇದರದ್ದು ಪೇಸ್ಟ್ ಮಾಡಿ ನಂತರ ಮುಂದಿನ ಪ್ರೊಸೀಜರ್ಗೆ ಹೋಗೋದು. ಇದು ಹುಳಿ ಒಂದೆರಡು ಲಿಂಬೆ ಹಣ್ಣಿನಷ್ಟಿದೆ. ಓಕೆ, ಸೊ ಇಷ್ಟನ್ನು ನಾವು ತಗೋಬೇಕು, ಒಂದೂವರೆ ಅಥವಾ ಎರಡು ಅಷ್ಟೇ.
ಒಂದು ಗೊಂಚಲು ಇದು ಬೆಳ್ಳುಳ್ಳಿ ಮತ್ತು ಶುಂಠಿ ಒಂದಿಷ್ಟು, ಒಂದು ಮೂರು ಇಂಚು ಶುಂಠಿ, ಇಷ್ಟನ್ನು ಕಟ್ ಮಾಡಿ ತಗೋಬೇಕು. ಇದರ ನಂತರ ಇದು ಅರೆತ ಮಸಾಲದಲ್ಲಿ ಅದನ್ನು ಅದಕ್ಕಿಂತ ಮುಂಚೆ ಇದು ತುಪ್ಪದಲ್ಲಿ ಬೇಯಿಸ್ಲಿಕ್ಕೆ ಉಂಟು. ಸುಕ್ಕದು ಮಸಾಲ ರೆಡಿ ಇದೆ. ಅದು ಆವಾಗ ನಾನು ತೋರಿಸಿದ್ದಲ್ಲ, ಹುರಿದು ತಗೊಂಡ ಮಸಾಲೆ ಎಲ್ಲ ನೋಡಿ ಈ ಥರ ಕಲರ್ ಬಂದಿದೆ. ಮತ್ತು ಇದು ಇಷ್ಟೇ, ಜಾಸ್ತಿ ಮೆದು ಅಥವಾ ಹದ ಮಾಡಲಿಕ್ಕಿಲ್ಲ, ಸ್ವಲ್ಪ ಮೀಡಿಯಮ್ ಈ ಥರ ಬರಬೇಕು. ಈ ಹುಳಿ ಉಂಟಲ್ಲ, ಇದು ಊರಿದು ಹುಳಿ. ಓಕೆ, ಸ್ವಲ್ಪ ಕಪ್ಪು ಬಣ್ಣ ಇರ್ತದೆ ಇದು. ಇದನ್ನು ಸ್ವಲ್ಪ ನೀರಲ್ಲಿ ನೆನೆಸಿಡಬೇಕು. ಇದು ತುಂಬ ಹಳೆತ್ತು, ಆದ್ದರಿಂದ ಇದರಲ್ಲಿ ತುಂಬ ಟೇಸ್ಟ್ ಇರ್ತದೆ. ಓಕೆ, ಸೊ ಮಾಡುವ ಪ್ರೊಸೀಜರನ್ನು ನಾನು ನಿಮಗೆ ತೋರಿಸ್ತೇನೆ. ಬೆಂಕಿ ಹಾಕಿ ಆಯಿತು, ನಾವು ಬೆಂಕಿ ಈಗ ಹಾಕಿದ್ದೇವೆ. ಇಲ್ಲಿ ನೋಡಿ, ಇದು ಕಾಸ್ಟ್ಲಿ ಬೆಂಕಿ, ಚಿವಾಸ್ ಇದು. ಸೊ ಈ ಬೆಂಕಿಯಲ್ಲಿ ಇವಾಗ ನಾವು ಬೆಂಕಿ ಕರೆಕ್ಟಾಗಿ ಇದು ಎಲ್ಲ ಹಿಡಿಬೇಕು ಕಟ್ಟಿಗೆಗೆ. ಸೊ ಆಗ ಮತ್ತೆ ಅದು ಉರಿತಾ ಇರ್ತದೆ. ಇವಾಗ ಸ್ಟಾರ್ಟಿಂಗ್ ಸ್ವಲ್ಪ ಪ್ರಾಬ್ಲಮ್. ತುಂಬ ವರ್ಷದ ನಂತರ ನಾವು ಈ ಥರ ಔಟ್ಸೈಡಲ್ಲಿ ಈ ಥರ ಅಡಿಗೆ ಮಾಡೋದು, ಕಟ್ಟಿಗೆ ಎಲ್ಲ ಇದು ಮಾಡಿ ಬೆಂಕಿ ಉರಿತಾ ಬಂತು. ನಮ್ಮ ಸೈಡಲ್ಲಿ ಒಂದು ತೋಟ ಇದೆ ನೋಡಿ, ಫುಲ್ ಹಸಿರು ಹಸಿರು. ನಾಲ್ಕು ಟೊಮೆಟೊ ಈ ಥರ ಹಚ್ಕೋಬೇಕು. ಮತ್ತು ಐದು ಮೆನ್ ಹಸಿರು ಮೆಣಸಿನ್ಕಾಯಿ. ಓಕೆ, ಇದು ಮೂರು ಇಂಚು ಶುಂಠಿ, ಇದು ಒಂದು ಗೊಂಚಲು ಬೆಳ್ಳುಳ್ಳಿ, ಮತ್ತು ಮೂರು ನೀರುಳ್ಳಿ. ಓಕೆ, ಆವಾಗ ಕಟ್ಟಿಂಗ್ ಮಾಡಿದ್ದು ಅದು ಮಸಾಲ ಮಸಾಲ ಮಾಡಲಿಕ್ಕೆ, ಅದು ಆಲ್ರೆಡಿ ಮಿಕ್ಸಿಯಲ್ಲಿ ಮಾಡಿ ರೆಡಿಯಾಗಿದೆ. ಸೊ ಇದು ಇವಾಗ ಚಿಕನ್ ಬೇಯುವ ಮುಂಚೆ ಹಾಕಲಿಕ್ಕೆ ತೆಂಗಿನಕಾಯಿ ಎಣ್ಣೆ, ಗೀ ಗೀ ಮತ್ತು ತೆಂಗಿನೆಣ್ಣೆ ಹಾಕಿ ಆಯಿತು. ತುಂಬ ಬಿಸಿ ಆಗಬೇಕು. ನಂದಿನಿ ತುಪ್ಪ, ಹೋಮ್ ಮೇಡ್ ತುಪ್ಪ ಇಲ್ಲ ನಮ್ಮ ಹತ್ರ.
Curry leaves. ಇದು ಕಟ್ ಮಾಡಿ ತಗೊಂಡದ್ದೆಲ್ಲ ಇವಾಗ ಬೆಂಕಿಯಲ್ಲಿ ಹುರಿದು ತಗೋಬೇಕು ಈ ಥರ. ಇವರು ತೆಂಗಿನಕಾಯಿ ಸುಳಿಯೋದ್ರಲ್ಲಿ ಎಕ್ಸ್ಪೋರ್ಟ್. ನೋಡಿ ತೆಂಗಿನಕಾಯಿ ಹೇಗೆ ಹೊಡೆಯುವುದಂತೇಳಿ. ಅದರದ್ದು ನೀರು ಕುಡಿಲಿಕ್ಕೆ ಆಗ್ತಲ್ಲ, ಇದು ನೀರು ಜಾಸ್ತಿ ಇಲ್ಲ, ಅವರೆಲ್ಲ ಹೊರಗೆ ಚೆಲ್ಲಿದ್ರು. ಫೈನಲಿ ಟೊಮೆಟೊ ಹಾಕುದು ನೋಡಿ, ಟೊಮೆಟೊ. ಉಪ್ಪು ನಿಮ್ಗೆ ಎಷ್ಟು ಟೇಸ್ಟ್ ಬೇಕೋ ಆ ಥರ ಉಪ್ಪು ಸೇರಿಸಿ. ನಮ್ಮ ಶೆಫ್ ಸ್ವಲ್ಪ ಎಕ್ಸ್ಪರ್ಟ್ ಇದ್ದಾರೆ. ನೋಡಿ ಇವಾಗ ಚಿಕನ್ ಈ ತರ ಬೇಯಿಸ್ಲಿಕ್ಕೆ ಹಾಕ್ಬೇಕು. ಇದು ತುಂಬ ದೊಡ್ಡ ದೊಡ್ಡ ಕೋಳಿ ಇದು. ನಮ್ಮ ಇವತ್ತಿದು ಶೆಫ್ ನೋಡಿ.
ನೋಡಿ, ಕಾಲನ್ನು ಈ ಥರ ಸ್ವಲ್ಪ ಜಜ್ಜಬೇಕು, ಇಲ್ಲಾಂದ್ರೆ ಅದು ತಿನ್ಲಿಕ್ಕೆ ಆಗುದಿಲ್ಲ. ಇದು ನೋಡಿ, ಅರಿದು ತಕೊಂಡ ಮಸಾಲ ಇಷ್ಟೇ ಹದವಾಗಿರ್ಬೇಕು, ಜಾಸ್ತಿ ಕೂಡ ಮೆದು ಇರಬಾರ್ದು. ನೋಡಿ, ಇದು ಸ್ಪೆಷಲ್ ಸೆಪ್ಪಿದು ಮಸಾಲ. ಈ ಅರಿದು ತಕೊಂಡದ್ದು ಇದರದ್ದು ನೀರುಂಟಲ್ಲ ಮಿಕ್ಸಿದು, ಅದು ಇದಕ್ಕೆ ಹಾಕ್ಬೇಕಾಯ್ತಾ. ಇವಾಗ ನಾವು ಆಲ್ರೆಡಿ ಹಾಕಿದ್ದೇವೆ ನೋಡಿ. ಸೊ ಇದು ತುಂಬ ಇನ್ನು ಬೇಯಬೇಕು. ಇದು ಕಂಟ್ರಿ ಚಿಕನ್ ಅಲ್ಲ, ಸೊ ನಾಟಿ ಕೋಳಿ, ನಾಟಿ ಕೋಳಿ. ಸೊ ಇದು ತುಂಬ ಬೇಯಬೇಕು. ತೆಂಗಿನಕಾಯಿ, ಇವಾಗ ತೆಂಗಿನಕಾಯಿಯನ್ನು ನಾಟಿ ಕೋರಿ ಸುಕ್ಕ ಲೈವ್ ನೋಡ್ತಾ ಇದ್ದೀರಾ. ಅಂದ್ರೆ ಇದು ಬ್ಲಾಗ್ ಮಾಡಿದ್ದೇನೆ. ಇದು ಹಾಕುವಾಗ ಒಂದು ಎಲ್ಲ ಹಾಕಿ ಕಾಯಿಯನ್ನು ಉರಿ- ಇದು ಮಾಡಿ ಆಯಿತು. ಇವಾಗ ಇದನ್ನು ಬೆಂಕಿಯಲ್ಲಿ ಸ್ವಲ್ಪ ಇದು ಬಣ್ಣ ಕೆಂಪು ಬಣ್ಣ ಬರುವಷ್ಟು ಇದನ್ನು ಸ್ವಲ್ಪ ಅದರಲ್ಲಿ ಕಾಯಿಸಬೇಕು, ಅಂದರೆ ಉರಿ ತಗೋಬೇಕು ಇದನ್ನು. ತೆಂಗಿನಕಾಯಿಯನ್ನು ಈ ಥರ ಉರಿ ತಗೊಳ್ಬೇಕು. ಇದು ಕೆಂಪು ಬಣ್ಣ, ಕೆಂಪು ಕಲರ್ಗೆ ಬರಬೇಕು. ಇದು ನೋಡಿ, ಈಗ ಚಿಕನ್ ಬೇಯ್ದಾಗಿದೆ. ಇವಾಗ ಇದಕ್ಕೆ ಮಸಾಲ ಹಾಕುದು. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ನಾಟಿ ಕೋರಿ ಸುಕ್ಕ ರೆಡಿ.
ಸ್ವಲ್ಪ ಬೇಯಲಿಕ್ಕೆ ಉಂಟು ಇದು. ಇದು ರೆಡಿ ಆಗ್ಲಿಕ್ಕೆ ಒಂದು ಒಂದು ಐದು ಹತ್ತು ನಿಮಿಷ ತಾಗ್ತದೆ. ಒಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಲಿಂಬೆಹಣ್ಣು. ಪರಿಮಳ ಬರ್ತಾ ಉಂಟು ಇವಾಗ. ಮಾಂಸ ಬೇಯ್ದಾಗಿದೆ, ಇನ್ನು ಸ್ವಲ್ಪ ಲಾಸ್ಟ್ ಫಿನಿಶಿಂಗ್ ಕೊಡಲಿಕ್ಕೆ ಮಾತ್ರ ಬಾಕಿ. ಇದು ಇನ್ನು ಇದಕ್ಕೆ ಕೋರಿಯಂಡರ್ ಜ್ಯೂಸ್ ಹಾಕಿದ್ರೆ ಆಯಿತು. ಒಂದು ಲಿಂಬೆಹಣ್ಣು ಹಾಕ್ಲಿಕ್ಕೆ ಉಂಟು ಇದಕ್ಕೆ, ಆಯಿತು, ಮತ್ತೆ ಮುಗೀತು.
ತೆಂಗಿನಕಾಯಿ
ಮತ್ತೆ ಇದು ತೆಂಗಿನಕಾಯಿ ಇದೆ ಅಲ್ಲ, ಅದು ಕೂಡ ಹಾಕ್ಲಿಕ್ಕೆ ಉಂಟು. ನೋಡಿ ಕಲರ್ ಹೇಗೆ ಬಂದಿದೆ ಅಂತ ನೋಡಿ, ಒಳ್ಳೆ ಕಲರ್ ಬಂದಿದೆ.
ಕಡೆ ಕಡೆ ಪಡೋದು.
ಇವಾಗ ನೋಡಿ ಹುಳಿ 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 ಸೇರಿಸಿ ಆಯಿತು. ಹುಣಸೆ ಹಣ್ಣಿದು ಹುಳಿ. ತೆಂಗಿನಕಾಯಿ ಎಲ್ಲ ಮಿಕ್ಸ್ ಮಾಡಿ ಆಯಿತು, ಹುಣಸೆ ಹುಳಿ ಕೂಡ ಹಾಕಿ ಆಯಿತು. ಇನ್ನು ಅದು ಪಾತ್ರೆ ದೊಡ್ಡದಿತ್ತು, ಅದಕ್ಕೆ ನಾವು ಇವಾಗ ಪಾತ್ರೆ ಚಿಕ್ಕದಕ್ಕೆ ಹಾಕಿದ್ದು. ಸೊ ನೋಡಿ, ಇದು ಲಿಂಬೆ ಹುಳಿ. ಇದು ಒಂದು ದೊಡ್ಡ ಮೀಡಿಯಂ ಸೈಜ್ ಲಿಂಬೆ, ಅದರದ್ದು ಬೀಜ ಎಲ್ಲ ಆಗ್ಲಿಕ್ಕಿಲ್ಲ. ಅದನ್ನು ಹಾಕಿ ಮತ್ತೆ final touch coriander, chicken sukka ready. ಇದು ನಾಟಿ ಕೋರಿ ಚಿಕನ್ ಸುಕ್ಕ. ಅದು ಕೂಡ ಫೈಟರ್ ಕಾಕಿದೆಲ್ಲ ಅದರ ಇದು ಮಾಂಸ ಒಳ್ಳೆ ತುಂಬ ಟೇಸ್ಟ್ ಇರ್ತದೆ. ಓಕೆ.